ಸರ್, ಈ ಒಳಗಡೆ ಏನು ನೀರು ಹೋಗಲ್ವಾ ಮುಚ್ಚಿದ್ಮೇಲೆ?
ಆ ಮುಚ್ಚಿದ್ಮೇಲೆ ನೀರು ಒಂದ್ ಹನಿನೂ ಕೂಡ ಸರ್ ಹೋಗಲ್ಲ ಸರ್, ಒಂದ್ ಹನಿನೂ ಬರಲ್ಲ ಸರ್.
ಒಂದ್ ಹನಿನೂ ಹೋಗ್ಬಾರ್ದು ಸರ್.
ಈ ಕ್ವಾಲಿಟಿನಲ್ಲಿ ರೈತರು ಒಂದ್ ತೋಟ ಮಾಡಿದ್ರೆ ನಿಮ್ಗೆ 3 ಬೆಳೆಗಳನ್ನ ತೆಗಿಬಹುದು. ನೀರ್ ಒಳಗಡೆ ಇದ್ರೆ 10 ವರ್ಷ ವಾರಂಟಿ ಕೊಡ್ತೀವಿ.
ಓಕೆ,
ನೀರ್ ಹೊರಗಡೆ ಇದ್ರೆ 5 ಇಯರ್ಸ್ ವಾರಂಟಿ ಇರ್ತದ.
5 ವರ್ಷ ಮಳೆಗಾಲ ಪ್ರತಿಯೊಬ್ಬರಿಗೆ ಏನಂತಂದ್ರೆ ಸೊ Tadapatri tarpalin ಬೇಕೇ ಬೇಕು. ISO certified?
ISI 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 certified tarpaulin 200 micron ಕಿಂತ ಅಬವ್ ಇರೋದಕ್ಕೆ ISI ಕೊಡ್ತಾರೆ.
ISI ಓ
ಇದು ISI tarpaulin 225 micron.
225.
ಇದನ್ನ ನಾವೆಲ್ಲ ಎಲ್ಲ ತರ ರಾಶಿಗಳಿಗೆ, ರಾಶಿ ಮಾಡೋಕೆ ಮತ್ತು ಟ್ರಾನ್ಸ್ಪೋರ್ಟ್ ವೆಹಿಕಲ್ ಗಳಿಗೆ, ಗೂಡ್ಸ್ ವೆಹಿಕಲ್ ಗಳಿಗೆ.
ಓಕೆ
ನೋಡಿ ಏನು ಆಗಲ್ಲ ಸರ್, ಒಂದ್ಸಲ ಕಟ್ಟಾದ್ರೆ ಏನು ಆಗಲ್ಲ.
ಓಕೆ, ಏನು ಆಗಲ್ಲ. ಒಂದ್ಸರಿ ಏನಾದ್ರು ಕಟ್ಟಾಯ್ತು ಅಂದ್ರೆ ಅಷ್ಟೇ ಇರುತ್ತೆ ಟೋಟಲ್ ಆಗಿ, ತೊಂದ್ರೆ ಏನಿಲ್ಲ.
ಆಮೇಲೆ ರೈತರದು ರಾಶಿ ನಮ್ದು ಎಷ್ಟು ದೊಡ್ಡದಿದ್ರು ನಾವು ರೆಡಿ ಮಾಡಿ ಕೊಡ್ತೀವಿ, ಅದೇ ಸೈಜು ಅವ್ರಿಗೆ ರೆಡಿ ಮಾಡಿ ಕೊಡ್ತೀವಿ. ಕುರಿ ಶೆಡ್, ಕೋಳಿ ಶೆಡ್, ಈಗ ಮನೆ ಭತ್ತ ಒಣಗಿರ್ತಾರೆ, ಭತ್ತ ಒಣಗಿರ್ತಾರೆ, ಭತ್ತ ಶೆಡ್ಡಿಗೆ ಹಾಕ್ತಾರೆ.
ಮನೆಗೆ.
ಮೀನು ಸಾಕಾಣಿಕೆಗೆ ಒಳ್ಳೆ ರೀತಿಯಿಂದ ರೆಡಿ ಮಾಡಿದೀವಿ.
ಹಾಯ್ ಮೇಡಮ್, ನಮಸ್ತೆ.
ನಮಸ್ಕಾರ.
ಓಕೆ ಮೇಡಮ್, ಫಸ್ಟ್ ನಿಮ್ ಪರಿಚಯ ತಿಳಿಸ್ಕೊಡಿ ಅಲ್ಲ.
ಸರಿ, ನನ್ನ ಹೆಸರು ಗೀತಾದೇವಿ ನೆಲ್ಲೂರ್ ಅಂತ. ನಾನು ಪ್ರೀಮಿಯರ್ ಟಾರ್ಪಲಿನ್ ಕಂಪನಿ ಹುಬ್ಬಳ್ಳಿಯಿಂದ ಮಾತಾಡ್ತಾ ಇದ್ದೀನಿ. ನಂದು ಏನು ಉದ್ದೇಶ ಅಂದ್ರೆ, ನಾನು ರೈತರಿಗೆ ನೆರವಾಗಬೇಕು, ಮೇನ್ ಆಗಿ ರೈತರಿಗೆ ನೆರವಾಗಬೇಕು ಅನ್ನೋ ಒಂದು ನಂದು ಜೀವನದ ಉದ್ದೇಶ. ನಮ್ಮ ದೇಶ ಇದು ಕೃಷಿ ಪ್ರಧಾನವಾದ ದೇಶ. ನಮ್ಮ ರೈತ ನಮ್ಮ ನಾಡಿನ ಸಮಸ್ತ ಜನತೆಗೆ ಹಸಿವನ್ನು ಹಿಂಗಿಸುವಂತಹ ಆಹಾರವನ್ನು ಪೂರೈಸಿ, ಅವನಿಗೆಲ್ಲ ಇತರ ಬಳಕೆ ವಸ್ತುಗಳನ್ನು ಪೂರೈಸಿ, ಅವನ ಜೀವನವನ್ನು ಸುಮಧುರವಾಗಿ ಅಥವಾ ಸರಾಗವಾಗಿ ನಡೀಲಿಕ್ಕೆ ಸಹಾಯ ಮಾಡ್ತಾ ಇರುವಂಥ ರೈತನಿಗೆ ನನ್ನ ತಂಡದ ಪರವಾಗಿ ನಾನು ಅವರಿಗೆ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇನೆ.
ಖಂಡಿತ ಮೇಡಮ್, ಧನ್ಯವಾದಗಳು.
ರೈತ ಹೆಂಗಿದೆ?
ಸೊ ರೈತ ಬಾಂಧವರಿಗೆ ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ? ನಾನು ಅಬ್ದುಲ್ ಮಾತಾಡ್ತಾ ಇದ್ದೀನಿ. ಸೊ ಇವತ್ತು ಹುಬ್ಬಳ್ಳಿಯಲ್ಲಿ ಇದ್ದೀನಿ ನಾನು, ಆ ಮೇಡಮ್ ಅವ್ರ ಜೊತೆ ಇದ್ದೀನಿ ನಾನು. ಸೊ ರೈತರಿಗೆ ಬೇಕಾದಂತ ಎಲ್ಲಾ ಟಾರ್ಪಲಿನ್ ಅಂದ್ರೆ ಪ್ರೀಮಿಯರ್ ಕಂಪನಿಲಿಂದ ಏನಂತಂದ್ರೆ ಕೊಡ್ತಾ ಇದಾರೆ ಅವರು. ಈಗಂತೂ ಮಳೆಗಾಲ, ಪ್ರತಿಯೊಬ್ಬರಿಗೆ ಏನಂತಂದ್ರೆ ಸೊ Tadapatri tarpalin ಬೇಕೇ ಬೇಕು ರೈತರಿಗೆ. ಅಂದ್ರೆ ಎಲ್ಲಾ ಟೈಪ್ಸ್ ಅಂದ್ರೆ ಕೌ ಮ್ಯಾಟ್ ಆಗಿರ್ಬೋದು, ಶೆಡ್ ನೆಟ್ ಎಲ್ಲ ಏನಂತಂದ್ರೆ ಅವ್ರ ಹತ್ರ ಸಿಗುತ್ತೆ. ಎಲ್ಲಾನು ಹೋಲ್ಸೇಲ್ ರೇಟ್ ಅಲ್ಲಿ ಕೊಡ್ತಾ ಇದಾರೆ. ಅಂದ್ರೆ ಅವ್ರು ಮ್ಯಾನುಫ್ಯಾಕ್ಚರರ್, ಕ್ವಾಲಿಟಿ ಗುಣಮಟ್ಟದಲ್ಲಿ ಯಾವುದೇ ಕಾಂಪ್ರಮೈಸ್ ಇಲ್ಲ. ಆ ಸ್ಕ್ರೀನ್ ಮೇಲೆ ನಂಬರ್ ಕೊಟ್ಟಿರ್ತೀನಿ, ಒಂದು ಕರೆ ಮಾಡಿದ್ರೆ ಎಲ್ಲಾ ಟೈಪ್ಸ್ ಎಲ್ಲ ಡೀಟೇಲ್ಸ್ ತಿಳಿಸ್ಕೊಡ್ತಾರೆ. ಬನ್ನಿ, ಸಂಪೂರ್ಣ ಮಾಹಿತಿ ಏನಂತಂದ್ರೆ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಬನ್ನಿ, ವಿಡಿಯೋ ಪ್ರಾರಂಭ. ಮೇಡಮ್ ನಮಸ್ತೆ.
ನಮಸ್ತೆ ಸರ್.
ಮೇಡಮ್, ಈಗ ನಿಮ್ಮ ಕಂಪನಿ ಅಂದ್ರೆ ಕರ್ನಾಟಕದಲ್ಲಿ ಫೇಮಸ್ ಈಗ, ಸೊ ಅಲ್ವಾ?
ಹೌದು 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 ಹೌದು.
ಸೊ ಹಂಗಾಗಿ ಮಳೆಗಾಲ ಪ್ರತಿಯೊಬ್ಬ ರೈತರು ಬೆಳೆ ಬೆಳೆದಿರ್ತಾರೆ, ಅಂತವ್ರಿಗೆ ನಿಮ್ಮ ಕಂಪನಿ ಟಾರ್ಪಲಿನ್ ಯಾವ ತರ ಉಪಯೋಗ ತಿಳಿಸ್ಕೊಡಿ ಮೇಡಮ್.
ಹ್ಮ್ ಹ್ಮ್ ಆಯ್ತು ಸರ್. ನಾ ಹೇಳಿದ್ರೆ ಮೊದಲೇ ಹೇಳಿದ ಹಾಗೆ ನಾನು ಇರೋದು ರೈತರಿಗಾಗಿ ಸೇವೆ ಮಾಡ್ಲಿಕ್ಕಾಗಿ. ಅದು ನಾನು ಮೊದಲೇ ಹೇಳಿದೆ. ಅದ್ರ ತರಾನೇ ರೈತರಿಗೆ ತಮ್ಮ ಧಾನ್ಯಗಳು, ಬೆಳೆದಿರುವಂತ ಧಾನ್ಯಗಳು ಹಾಳಾಗಿರಬಾರದು, ಆಮೇಲೆ ಅದರಿಂದ ರಕ್ಷಣೆ ಮಾಡ್ಕೊಂಡಿರ್ಬೇಕು, ಮಳೆಯಿಂದ ರಕ್ಷಣೆ ಆಗಿರ್ಬೇಕು, ಅವ್ರದ್ದು ಬೆಳೆ ಬಿತ್ತಿ ಅದು ಮಾರ್ಕೆಟ್ ಹೋಗೋವರೆಗೂ ಅದರದ್ದು ಪ್ರಾಡಕ್ಟ್ ಅವ್ರದ್ದು ರಕ್ಷಣೆ ಆಗ್ಬೇಕು. ಆ ತರ Tadapatri ಕೊಡ್ತೀನಿ. ಇದು ನೋಡಿ, ನಂದು HDP tarpaulin, ಇದು ಜಂಬೋ ಅಂತ, ಇದು ನಂದೇ own brand, own manufacturing, own brand ನಂದೇ ಇದು.
ಓಕೆ, ನಿಮ್ದೇ own manufacture? Okay okay,
ಇದು ಒಳ್ಳೆ ಕ್ವಾಲಿಟಿ ಇದೆ. HDP tarpaulin virgin quality, ISI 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 ಇದು 2 ಇಲ್ಲ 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 ISI certified tarpaulin 200 micron ಕಿಂತ ಅಬವ್ ಇರೋದಕ್ಕೆ ISI ಕೊಡ್ತಾರೆ.
ISO certified? ISI, oh super madam. ಕ್ವಾಲಿಟಿಯಲ್ಲಿ ಏನು ಕಾಂಪ್ರಮೈಸ್ ಇಲ್ಲ.
ಇದು ISI tarpaulin 225 micron.
225.
ಇದನ್ನ ನಾವೆಲ್ಲ ಎಲ್ಲ ತರ ರಾಶಿಗಳಿಗೆ, ರಾಶಿ ಮಾಡೋಕೆ ಮತ್ತು ಟ್ರಾನ್ಸ್ಪೋರ್ಟ್ ವೆಹಿಕಲ್ ಗಳಿಗೆ, ಗೂಡ್ಸ್ ವೆಹಿಕಲ್ ಗಳಿಗೆ ಮತ್ತು ಮಲೆನಾಡು ಸೈಡ್ ಅಲ್ಲಿ ಮೀನು ಸಾಕಾಣಿಕೆಗೆ ಇರ್ಬೋದು, ಅವರ ಅಡಿಕೆ ಒಣಗಿಸ್ಲಿಕ್ಕೆ ಇರ್ಬೋದು, ಯಾವುದೇ ತರದ ಅವರದ್ದು ಮಲೆನಾಡಿನ ಅಗ್ರಿಕಲ್ಚರ್ ಪ್ರಾಡಕ್ಟ್ ಗಳಿಗೆ ಉಪಯೋಗ ಆಗುವಂತಹದ್ದು ಇದು ನಮ್ದು Tadapatri ಇದೆ.
ಓಕೆ Tadapatri.
Tadapatri ಇದೆ.
ಮಳೆಗಾಲದ ಬಗ್ಗೆ ಹೇಳಿದ್ರಿ, ನೆಕ್ಸ್ಟ್ ಬೇಸಿಗೆಗಾಲ ಬರುತ್ತೆ. ಆ ನಮ್ಮ ಉತ್ತರ ಕರ್ನಾಟಕ ಸೈಡ್ ಎಲ್ಲ 45 ತನ ಟೆಂಪರೇಚರ್ ಇರುತ್ತೆ, ಅಂತದಕ್ಕೆ ಯಾವ ತರ ಇದೆ ಮೇಡಮ್?
ಹೌದು ಹೌದು. ಅಂತ ಅದಕ್ಕಾಗಿ ಅನುಗುಣವಾಗಿಯೇ ನಾವು ಕೊಡ್ತೀವಿ. 500 ಮೈಕ್ರಾನ್, 400 ಮೈಕ್ರಾನ್ ನಾವು ಅದಕ್ಕಾಗಿ ಪ್ರಿಫರ್ ಮಾಡೋದು. ಜಾಸ್ತಿ ಬಿಸಿಲಿರೋ ಜಾಗದಲ್ಲಿ ಅಂತದನ್ನ ನಾವು ರೈತರಿಗೆ ಕೊಡ್ತೀವಿ. ನಾವು ಮೊದಲು ರೈತ ನಿಂಗೆ Tadapatri ಬೇಕು ಅಂತ ನನ್ನ ಹತ್ರ ಬಂದು ನಿಂತಾಗೆ ಫೋನಲ್ಲೇ ಕೇಳಿ ಅಥವಾ ಪರ್ಸನಲಿ ಆದ್ರೂ ಬರ್ಲಿ, ಮೊದಲು ಕೇಳ್ತೀವಿ, ಸರ್ ಯಾಕೆ ಬೇಕು ನಿಮಗೆ, ಎಲ್ಲಿ ಉಪಯೋಗ ಮಾಡ್ತೀರಿ ಅಂತ. ಅವನಿಗೆ ಸರಿಯಾದ ಮಾಹಿತಿ ಕೊಡ್ತೀವಿ, ಯಾವ ಕೆಲಸಕ್ಕೆ ಯಾವ Tadapatri ಎಷ್ಟು ದಪ್ಪದ ಉಪಯೋಗ ಮಾಡಬೇಕು, ಎಷ್ಟು ದೊಡ್ಡದು ಉಪಯೋಗ ಮಾಡಬೇಕು ಅಂತ ನಾವು ಹೇಳ್ತೀವಿ. ಕೃಷಿ ಹೊಂಡದ ಬಗ್ಗೆ ಬೇಕು ಅಂತ ಹೇಳಿದ್ರೆ ಕೃಷಿ ಹೊಂಡದ ಅಳತೆಗಳನ್ನು ಕೇಳ್ತೀವಿ. ಅವನ ಅಳತೆ ಉದ್ದ ಅಗಲ ಮತ್ತು ಆಳ ಹೇಳಿದ್ರೆ ತಾಡ್ಪಾಲ್ ಎಷ್ಟು ಬೇಕು ಅಂತ ನಾವು ಹೇಳ್ತೀವಿ. ಅದಕ್ಕೆ ಅನುಗುಣವಾಗಿ ದೊಡ್ಡದಿದ್ರೆ ಎಷ್ಟು ಪೀಸ್, ಅದು 2 ಅಥವಾ 3 ಪೀಸ್ಗಳನ್ನ ತಗೊಂಡ್ ಬಂದು ಅವನ ಸೈಟ್ ಅಲ್ಲೇ ಹೋಗಿ ಸೀಲ್ ಮಾಡ್ತೀವಿ. ಚಿಕ್ಕದಿದ್ರೆ ನಾವು ರೆಡಿ ಮಾಡಿ ಕಳಿಸ್ತೀವಿ.
ಓಕೆ,
ಮತ್ತೆ ಹಾಕುವಾಗ ಯಾವ ತರ ಅದನ್ನ ಹಾಕಬೇಕು ಅಂತ ನಾವು ಅವನಿಗೆ ಮಾಹಿತಿ ಕೊಡ್ತೀವಿ.
ಎಲ್ಲ A to Z ತಿಳಿಸ್ಕೊಡ್ತಾರೆ ಮೇಡಮ್.
A to Z ತಿಳಿಸ್ಕೊಡ್ತೀವಿ.
ಮಳೆ ಇರ್ಲಿ, ಬಿಸಿಲು ಇರ್ಲಿ, ಚಳಿ ಇರ್ಲಿ, ಎಲ್ಲ ಇರ್ಲಿ.
ಎಲ್ಲಾ ರಕ್ಷಣೆಗಾಗಿ, ಎಲ್ಲಾ ಹವಾಗುಣಕ್ಕೂ ಅನುಕೂಲ ಆಗುವಂತಹ ಹವಾಗುಣಕ್ಕೆ ತಕ್ಕ ಹಾಗೆ ನಾವು ತಾಡಪತ್ರಿಗಳನ್ನು ಕೊಡ್ತೀವಿ.
ಓಕೆ ಮೇಡಮ್. ಮೇಡಮ್, ನೀವು ಒಂದೊಂದಾಗಿ ನಿಮ್ ಟೀಮ್ ದವ್ರು ತಿಳಿಸ್ಕೊಡಂತ ಹೇಳಿ ಮೇಡಮ್, ಗೊತ್ತಾಗುತ್ತೆ.
ಆಯ್ತಾಯ್ತು.
ನಮಸ್ತೆ, ನನ್ನ ಹೆಸರು ಗಂಗಾಧರ್ ಅಂತ. ನಾನು ನಿಮ್ಗೆ ಟಾರ್ಪಲಿನ್ ಬಗ್ಗೆ ಎಲ್ಲ ತಿಳಿಸ್ಕೊಡ್ತೇನೆ. ಥಿಕ್ನೆಸ್, GSM, size ಏನೇನ್ ಬರುತ್ತೆ ನಾನೆಲ್ಲ ನಿಮ್ಗೆ ಕ್ಲಿಯರ್ ಆಗಿ ತಿಳಿಸ್ಕೊಡ್ತೇನೆ.
Okay ಓಕೆ
ಒಂದೊಂದಾಗಿ ತಿಳಿಸ್ಕೊಡ್ತೀನಿ. ಸ್ಟಾರ್ಟಿಂಗ್ ಥಿಕ್ನೆಸ್ ಇಂದ ಬಂದ್ಬಿಟ್ಟು ಇದು 150 GSM ಅಂತ ಬರುತ್ತೆ.
ಓಕೆ
ಇದು ಯೂಸ್ ಆಗೋದು ರಾತ್ರಿ ರಾಶಿ ಮುಚ್ಚಲಿಕ್ಕೆ ರೈತರಿಗೆ ಯೂಸ್ ಆಗುತ್ತೆ.
ಹಾ
ಆಮೇಲೆ ಪೋಲ್ಟ್ರಿಗೆ ಕಲ್ಟನ್ ಆಗಿ ಯೂಸ್ ಮಾಡ್ತಾರೆ.
okay
ಆಮೇಲೆ ಇಟ್ಟಂಗಿ ಬಟ್ಟಿ ಯೂಸ್ ಮಾಡ್ತಾರೆ. ಇಟ್ಟಂಗಿ ಬಟ್ಟಿಗೆ ಜಾಸ್ತಿ ದೊಡ್ಡ ದೊಡ್ಡ ಸೈಜ್ ಬೇಕಾಗುತ್ತೆ. ಈಗ 60 60 60 80 100 100 ಬೇಕಿದ್ರೆ ನಾವು ಮ್ಯಾನುಫ್ಯಾಕ್ಚರಿಂಗ್ ಮಾಡಿ ಕೊಡ್ತೀವಿ.
okay
ಇದನ್ನ ನಾನು ನಿಮ್ಗೆ ಓಪನ್ ಮಾಡಿ ನೋಡಿ ತೋರಿಸ್ತೀನಿ.
okay okay okay
ಓಪನ್ ಮಾಡಿ. ಇದು
ಸರ್, ಕ್ವಾಲಿಟಿ ಗುಣಮಟ್ಟದಲ್ಲಿ ಏನು ಕಾಂಪ್ರಮೈಸ್ ಇಲ್ಲ.
ಕ್ವಾಲಿಟಿ ಏನ್ ಕಾಂಪ್ರಮೈಸ್ ಇಲ್ಲ ಸರ್. ಇದು ISI brand ಬರ್ತದ. ಇದು ISI brand ಅಲ್ಲಿ ಬರ್ತದೆ.
ISI brand ಅಲ್ಲಿ ಬರುತ್ತೆ.
ಇದು ISI quality ಇರ್ತದ.
ಓ Okay, 150 GSM
ಇದು ಯೆಲ್ಲೋ ಕಲರ್ ಬರ್ತದ. 150 GSM thickness ಅಲ್ಲಿ ಬರ್ತದ. ಇದು ಎಲ್ಲ ರಿಂಗ್ ರಿಂಗ್ ಹಾಕಿ ಕೊಡ್ತೀವಿ ನಾವು. ರಿಂಗ್ ನಿಮ್ಗೆ ಎಕ್ಸ್ಟ್ರಾ ರಿಂಗ್ ಬೇಕಿದ್ರೆ ನಾನು ಹೈಲೈಟ್ ಹಾಕ್ಸಿ ಕೊಡ್ತೀನಿ.
ring ring ಹಾಕಿ ಕೊಡ್ತೀರಿ, ಹೈಲೈಟ್ ಹಾಕ್ಸಿ ಕೊಡ್ತೀರಿ.
ನಿಮ್ಗೆ ಯಾವ ಫೀಟಿಗೆ ಬಂದು 1 ಫೀಟಿಗೆ ಬೇಕಾದ್ರೂ ನಾನು ಮಾಡಿಸ್ಕೊಡ್ತೀನಿ.
ಓಕೆ ಓಕೆ
ಇಷ್ಟ ಬೇಕಾದ್ರೂ ಮಾಡಿಸ್ಕೊಡ್ತೀನಿ. ಆಮೇಲೆ ಇದ್ರ ಮೇಲೆ ನಮ್ದೆಲ್ಲ ಜಂಬೋ ಅಂತ ನಮ್ದೇ ಮ್ಯಾನುಫ್ಯಾಕ್ಚರಿಂಗ್ ಬ್ರ್ಯಾಂಡ್ ಇರ್ತದ.
ಓಕೆ,
ಇದು ಬೇರೆ ಹುಬ್ಳಿನಲ್ಲಿ ನಮ್ ಶಾಪಲ್ಲಿ ಬಿಟ್ರೆ ಎಲ್ಲಿ ಸಿಗಲ್ಲ.
ಎಲ್ಲ ಸಿಗಲ್ಲ. UV ಸ್ಟೆಬಿಲೈಸರ್ ಅಲ್ವಾ?
ಎಲ್ಲಿ ಸಿಗಲ್ಲ. UV stabiliser.
ಬಿಸಿಲು ಏನು ಆದ್ರೆ ಏನಾಗಲ್ಲ.
ಬಿಸಿಲಿಗೆ ಏನು ಆಗಲ್ಲ, ಬಿಸಿಲಿಗೆ ಆಗಲ್ಲ.
ಓ ಹೋ ಹೋ,
ನಿಮ್ಗೆ ಏನ್ ಸೈಜ್ ಬೇಕಾದ್ರೂ ನಾನು ರೆಡಿ ಮಾಡಿ ಕೊಡ್ತೀನಿ.
ಯಾವ ಸೈಜ್ ಬೇಕಾ ರೆಡಿ ಮಾಡಿ ಕೊಡ್ತಾರೆ.
ಯಾವ ಸೈಜ್ ಬೇಕಾದ್ರೂ ರೆಡಿ ಮಾಡಿ ಕೊಡ್ತೀನಿ. ಇದು ಬಂದ್ಬಿಟ್ಟು 225 GSM ಅಂತ.
225 ವೀಕ್ಷಕರೇ, ISI ಅಂತ ಹೇಳ್ತಾ ಇದ್ನಲ್ವಾ, ಕ್ವಾಲಿಟಿ ಗುಣಮಟ್ಟ ಕಾಂಪ್ರಮೈಸ್ ಇಲ್ಲ.
225 GSM.
ಓಕೆ
ಸರ್, ಇದು 225 GSM ಅಂತ ಬರುತ್ತೆ.
ಓಕೆ ಓಕೆ,
ಈಗ ಮಳೆಗಾಲ ಅಲ್ವಾ, ರೈತರು ಬೆಳೆಗಳನ್ನ ಬೆಳೆದಿರ್ತಾರೆ.
ಹೌದು,
ಅದು ಬೆಳೆಗಳು ಮಳೆನಲ್ಲಿ ಸಿಕ್ಕೊಂಡ್ರೆ ಜಾಸ್ತಿ ಲಾಸ್ ಆಗ್ಬಿಡ್ತದೆ ಅವ್ರಿಗೆ. ಆ ನಷ್ಟ ಆಗ್ಬಿಡ್ತದೆ.
ಧಾನ್ಯಗಳೆಲ್ಲ ನಷ್ಟ ಆಗುತ್ತೆ.
ಅದಕ್ಕೆ ಇದು ನಾವು ಕಡಿಮೆ ಬೆಲೆಯಲ್ಲಿ ಜಾಸ್ತಿ ಗುಣಮಟ್ಟ ಬರುವಂತ ಕ್ವಾಲಿಟಿ ನಾವು ರೆಡಿ ಮಾಡಿ ಇಟ್ಟಿದ್ದೀವಿ.
ಸರ್ ಈಗ ಅಂದ್ರೆ ರಾಶಿ ಮಾಡಕ್ಕೆ ಇದೆಲ್ಲ, ರಾಶಿ ಮಾಡಕ್ಕೆ, ಬೆಳೆಗಳ ಮೇಲೆ ಮುಚ್ಚಕ್ಕೆ, ಯಾವುದೇ ಆಗ್ಲಿ, ಯಾವುದೇ ಬೆಳೆ ಆಗ್ಲಿ.
ಹಾ ಸರ್. ರಾಶಿ ಮಾಡಕ್ ಸರ್. ರಾಶಿ ಮಾಡಕ್ಕೆ ಯೂಸ್ ಮಾಡ್ತಾರೆ. ಯಾವ್ದೇ ಆಗ್ಲಿ ರಾಶಿ ಮಾಡಕ್ಕೆ, ಯಾವ್ದಾರ ಬೆಳೆ ಆಗ್ಲಿ.
ಸರ್ ಈಗ ಒಳಗಡೆ ಏನು ನೀರು ಹೋಗಲ್ವಾ ಮುಚ್ಚಿದ್ಮೇಲೆ?
ಮುಚ್ಚಿದ್ಮೇಲೆ ನೀರು ಒಂದ್ ಹನಿನೂ ಕೂಡ ಸರ್ ಹೋಗಲ್ಲ ಸರ್.
ಒಂದ್ ಹನಿನ ಹೋಗ್ಬಾರ್ದು ಸರ್.
ಒಂದ್ ಹನಿನೂ ಹೋಗಲ್ಲ ಸರ್.
ಓ ಹೋ ಹೋ, ಒಂದ್ ಹನಿನ ಹೋಗಲ್ಲ ಅಂತೀರಾ?
ಒಂದ್ ಹನಿನೂ ಹೋಗಲ್ಲ ಸರ್. ಒಂದ್ ಹನಿನೂ ಹೋಗಲ್ಲ sir, Guarantee sir.
guarantee? ಓ, ಜಂಬೋ ಕಂಪನಿಯಲ್ಲಿ.
Jumbo company sir.
Okay, ನಿಮ್ದೇ ಓನ್ ಬ್ರ್ಯಾಂಡ್.
ಇದು ನಮ್ದೇ ಓನ್ ಪ್ರಾಡಕ್ಟ್ ಇರೋದ್ರಿಂದ ನಮ್ದೇ ಓನ್ ಬ್ರ್ಯಾಂಡ್ ಇದೆ. ನಿಮ್ ಜಾಸ್ತಿ ಗುಣಮಟ್ಟ ಬರ್ತದೆ.
ಓಕೆ ವೀಕ್ಷಕರೇ ನೋಡಿ, ರೈತರಿಗೆ ರಾಶಿ ಮಾಡಿ ಎಲ್ಲ ಇದ್ ಮಾಡಿರ್ತಾರೆ, ಬೆಳೆ ಏನಾದ್ರು ಹಾಳಾದ್ರೆ ಲಕ್ಷಾನ್ ಗಟ್ಟಲೆ ನಷ್ಟ ಆಗುತ್ತೆ. ಒಂದ್ಸರಿ ತಗೊಳ್ರಿ, ಆರಾಮಾಗಿ ಯೂಸ್ ಮಾಡ್ಕೊಳ್ಳಿ ನೀವು, ತೊಂದ್ರೆ ಏನಿಲ್ಲ.
ಆಮೇಲೆ ರೈತರದ್ದು ರಾಶಿ ನಮ್ದು ಎಷ್ಟು ದೊಡ್ಡದಿದ್ರು ನಾವು ರೆಡಿ ಮಾಡಿ ಕೊಡ್ತೀವಿ. ಅದೇ ಸೈಜು ಅವ್ರಿಗೆ ರೆಡಿ ಮಾಡಿ ಕೊಡ್ತೀವಿ.
ರೆಡಿನ ಮಾಡಿ ಕೊಡ್ತಾರೆ.
ರೆಡಿನೂ ಮಾಡಿ ಕೊಡ್ತೀವಿ, ಅದೇ ಸೈಜು ರೆಡಿ ಮಾಡಿ ಕೊಡ್ತೀವಿ. ಅವ್ರು ಏನ್ ಸೈಜ್ ಹೇಳ್ತಾರೆ ಆ ಸೈಜ್ ಅಲ್ಲಿ ರೆಡಿ ಮಾಡಿ ಕೊಡ್ತೀವಿ.
ಓಕೆ ಓಕೆ, ಓ
ನಮ್ದೇ ಫ್ಯಾಕ್ಟ್ರಿ ಇರೋದ್ರಿಂದ ಯಾವುದೇ ತೊಂದರೆ ಇಲ್ಲ ಅವ್ರಿಗೆ.
ಓಕೆ,
ಆಮೇಲೆ ಯಾವುದೇ ಲೇಟ್ ಆಗಲ್ಲ. ಒಂದು 2-3 ದಿನದಲ್ಲಿ ನಾವು ಡೆಲಿವರಿ ಕೊಟ್ಬಿಡ್ತೀವಿ ಅವ್ರಿಗೆ.
2-3 ದಿನದಲ್ಲಿ ಅವ್ರಿಗೆ ಬೇಕಾದಂತಾರೆ
2 ದಿನದಲ್ಲಿ ಅವ್ರು ಡೋರ್ಗೆ ಡೆಲಿವರಿ ಕೊಟ್ಬಿಡ್ತೀವಿ.
ಡೋರ್ಗೆ.
ಡೋರ್ಗೆ ಡೆಲಿವರಿ ಕೊಟ್ಬಿಡ್ತೀವಿ
Okay, super sir, super. ಮತ್ತೆ ಏನೇನಿದೆ ಸರ್ ಇದ್ರಲ್ಲಿ?
ಸರ್. ಮತ್ತೆ ಇದು ಹೈಲೈಟ್ಸ್ ಇರುತ್ತಲ್ಲ, ಇದು ಬಿಗಿಯಾಗಿ, ಇದು ಹೈಲೈಟ್ ಅಂದ್ರೆ ಬಿಗಿಯಾಗಿ ಕಟ್ಲಿಕ್ಕೆ ಯೂಸ್ ಆಗುತ್ತೆ.
ಏನ್ ಸರ್? ಓಕೆ, ಅರಿಯಲ್ವಾ ಇದು?
ಬಿಗಿಯಾಗಿ ಕಟ್ಲಿಕ್ಕೆ ಆಗಲ್ಲ. ಇದು 100% ವಾಟರ್ ಪ್ರೂಫ್ ಇರುತ್ತೆ. ಒಂದ್ ಹನಿನೂ ಕೂಡ ಕೆಳಗಡೆ ನೀರ್ ಬಿಡಲ್ಲ, ಅದು ನೀರು ಬಿಡಲ್ಲ ಇದು.
ಓಕೆ,
ಆಮೇಲೆ ಇದು ಬಿಗಿಯಾಗಿ ಜಗ್ಗಿದ್ರೆ ಕೂಡ ಕಟ್ಟಾಗಲ್ಲ. ನಿಮ್ಗೆ ಜಗ್ಗಿದ್ರೆ ಹೆಂಗ್ ಕಟ್ಟಾಗಲ್ಲ ಅಂತ ನಾನು ತೋರಿಸ್ತೀನಿ ಈಗ.
ಕಟ್ಟಾಗಲ್ಲ ಇದನ್ನ?
ಕಟ್ಟಾಗಲ್ಲ ಸರ್, ನಾನು ತೋರಿಸ್ತೀನಿ ನೋಡಿ ಈಗ. ಒಂದೇ ನಿಮಿಷದಲ್ಲಿ ತೋರಿಸ್ತೀನಿ ನೋಡಿ.
ಓಕೆ ಓಕೆ,
ನೋಡಿ.
ಇಷ್ಟು ಇದು ಅರಿತು.
ನೋಡಿ ಸರ್, ನೋಡಿ ಸರ್, ಬೇಕಾದ ಕೊಳ್ಳಿ.
ಓಕೆ, ಹಾ, ಆಗಲ್ಲ ಅಷ್ಟೇ, ಎಷ್ಟು ಕಟ್ಟಾಗಿದೆ ಅಷ್ಟೇ ಇರುತ್ತೆ, ಮತ್ತೆ ಮುಂದಕ್ಕೆ ಹೋಗಲ್ಲ.
ಆಗಲ್ಲ ಸರ್, ಆಗಲ್ಲ. ಎಷ್ಟು ಕಟ್ಟಾಗಿದೆ ಅಷ್ಟೇ ಇರ್ತದ, ಮುಂದಕ್ಕೆ ಹೋಗಲ್ಲ ಸರ್. ಲಾಕ್ ಇದೆ, ಯಾಕಂದ್ರೆ ಇದು ಪ್ಯೂರ್ ಇರ್ತದ.
ಓ, ಲಾಕ್ ಇದೆ. ಓಕೆ ಓಕೆ, ಏನು ಆಗಲ್ಲ.
ನೋಡಿ ಸರ್, ಏನು ಆಗಲ್ಲ ಸರ್.
ಒಂದ್ಸರಿ ಏನಾದ್ರು ಕಟ್ಟಾಯ್ತು ಅಂದ್ರೆ ಅಷ್ಟೇ ಇರುತ್ತೆ ಟೋಟಲ್ ಆಗಿ.
ಒಂದ್ಸಲ ಕಟ್ಟಾದ್ರೆ ಏನು ಆಗಲ್ಲ ನಿಮ್ಗೆ.
ಓಕೆ, ಆ ತರ ಗುಣಮಟ್ಟ ಇದೆ ಸರ್.
ಹೌದು. ಆಮೇಲೆ ಇದು ಸರ್, ಇದು ನೆಕ್ಸ್ಟ್ ಅಂದ್ರೆ ಈಗ ರೈತರಿಗೆ ಕುರಿ ಶೆಡ್ ಇರುತ್ತದ.
ನೆಕ್ಸ್ಟ್ ಇದು
ಕುರಿ ಶೆಡ್ ಅಲ್ಲಿ ಮೇಲ್ಗಡೆ ಶೀಟ್ ಹಾಕಿರ್ತದೆ. ಶೀಟ್ ಹೋಲ್ ಬಿದ್ರೆ ನೀರ್ ಸೋರ್ತದ. ಅದಕ್ಕೆ ಕವರ್ ಮಾಡ್ಲಿಕ್ಕೆ ಇದನ್ನು ಕೂಡ ನಾವು ರಿಫರ್ ಮಾಡ್ತೀವಿ ಅವ್ರಿಗೆ.
ಕುರಿ ಶೆಡ್ ಆಗಿರ್ಬೋದು, ಕೋಳಿ ಶೆಡ್ ಎಲ್ಲಾನು
ಹೌದು, ಇದು ಕೂಡ ಹಾಕ್ಕೊಡ್ತೀವಿ. ಎಲ್ಲ ಕುರಿ ಶೆಡ್, ಕೋಳಿ ಶೆಡ್, ಈಗ ಮನೆ ಭತ್ತ ಒಣಗಿರ್ತಾರೆ, ಭತ್ತ ಒಣಗಿರ್ತಾರೆ, ಭತ್ತ ಶೆಡ್ಡಿಗೆ ಹಾಕ್ತಾರೆ.
ಮನೆಗೆ.
ಆಮೇಲೆ ಇಂಡಸ್ಟ್ರಿನಲ್ಲಿ ಫ್ಯಾಕ್ಟ್ರಿ ಇರ್ತವೆ, ಫ್ಯಾಕ್ಟ್ರಿನಲ್ಲಿ ಕಾಸ್ಟ್ಲಿ ಮಷೀನ್ ಹೊರಗಡೆ ಇಟ್ಟಿರ್ತಾರೆ.
ಹೌದು,
ಅದನ್ನ ಕವರ್ ಮಾಡೋಕ್ಕೋಸ್ಕರ ನಾವು ಇದನ್ನ ಕವರ್ ಮಾಡ್ತೀವಿ ಅವ್ರಿಗೆ.
ಓಕೆ
ಇದು ಮಾಡಿದ್ರೆ ಅವ್ರಿಗೆ 2-3 ಇಯರ್ಸ್ ಏನು ಪ್ರಾಬ್ಲಮ್ ಇಲ್ಲ ಸರ್. ಒಟ್ಟು ಬಿಸಿಲಿಗೆ ಹಾಳಾಗಲ್ಲ, ಏನು ಇಲ್ಲ.
ಅಲ್ವಾ?
ಅವ್ರ ಫುಲ್ ಅವ್ರದ್ದು ಎಲ್ಲ ಇನ್ವೆಸ್ಟ್ಮೆಂಟ್ ಎಲ್ಲ ಕವರ್ ಆಗ್ತದೆ ಇದ್ರಲ್ಲಿ.
ಮಳೆ, ಚಳಿ, ಗಾಳಿ, ಬಿಸಿಲು. ಓಕೆ
ಒಂದ್ ಈಟು ಅವ್ರಿಗೆ ಲಾಸ್ ಆಗಲ್ಲ ಇದ್ರಲ್ಲಿ.
ಅಲ್ವಾ?
ಹೌದು. ಆಮೇಲೆ ಇದು ಲಾರಿಗೆ ನಾವು ರೆಫರ್ ಮಾಡ್ತೀವಿ.
ಓಕೆ
ಲಾರಿಗೆ ಅಂದ್ರೆ ಈಗ ಸಕ್ಕರೆ ಲೋಡ್ ಹಾಕಿರ್ತಾರೆ, ಸಿಮೆಂಟ್ ಲೋಡ್ ಹಾಕಿರ್ತಾರೆ, ಆಮೇಲೆ ಏನಾದ್ರು ಕಾಸ್ಟ್ಲಿ ಐಟಮ್ ಹಾಕಿದ್ರೆ ಕವರ್ ಮಾಡ್ಲಿಕ್ಕೆ ಇದನ್ನೇ ನಾವು ರೆಫರ್ ಮಾಡ್ತೀವಿ ಅವ್ರಿಗೆ.
ಓಕೆ,
ಆಮೇಲೆ ಇದು ಕಡಿಮೆ ರೇಟ್ ಅಲ್ಲಿ ಅತ್ಯಂತ ಈಗ ರಗ್ಜಿನ್ ಅದು ತಾರ್ಪಲಿನ್ ತಗೊಂಡ್ರೆ ಒಂದು 8,000 to 10,000 investment ಹಾಕ್ಬೇಕಾಗುತ್ತೆ.
ಹೌದು,
ಇದು 30-40 ನಲ್ಲಿ ನಿಮ್ಗೆ 6,500 ಇಲ್ಲ 7,000 ನಲ್ಲಿ ಬಂದ್ಬಿಡುತ್ತೆ.
ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟ.
ಕಡಿಮೆ ಬೆಲೆಯಲ್ಲಿ ದೊಡ್ಡ ಪ್ರಮಾಣ.
ಓಕೆ,
ಆಮೇಲೆ ಓಲ್ಡ್ ತಾರ್ಪಲ್ ಹಾಕಿ ಈಗ ನೀರ್ ಸುರ್ಕೊಂಡು ಲಾರಿ ಬಾಡಿಗೆ ಕೊಟ್ಟಿರ್ತಾರೆ, ಅಲ್ಲಿ ಲಾಸ್ ಆಯ್ತಂದ್ರೆ ಅವ್ರಿಗೂ ಕೂಡ ಲಾಸ್ ಅಂತ ನಾವು ಇದನ್ ಕೊಟ್ರೆ ಅವ್ರಿಗೆ ಲಾಸು ಬರಲ್ಲ, ಬಾಡಿಗೆನೂ ಬಂದ್ಬಿಡುತ್ತೆ.
ಏನು ಆಗಲ್ಲ, ಬಿಸಿಲು ಇರ್ಲಿ, ಮಳೆ ಇರ್ಲಿ, ಚಳಿ ಇರ್ಲಿ, ಗಾಳಿ ಇರ್ಲಿ ಅಲ್ವಾ?
ಏನೂ ಆಗಲ್ಲ ಅವ್ರಿಗೆ. ಬಿಸಿಲು ಇರ್ಲಿ ಮಳೆ ಇರ್ಲಿ ಏನೂ ಆಗಲ್ಲ ಸರ್. ಇದು ಲಾರಿಗೆ ನೀವು 30-40 ಇದೆ, 40 40 ಕೊಡ್ತೀವಿ, 36 40 ಕೊಡ್ತೀವಿ, 30 40 ಎಲ್ಲ ನಿಮ್ಗೆ ಏನೇನ್ ಸೈಜ್ ಬೇಕಾದ್ರೆ ನಾವು ರೆಡಿ ಇಟ್ಟಿರ್ತೀವಿ.
ಎಲ್ಲ ರೆಡಿ.
ರೆಡಿ, ಎಲ್ಲ ರೆಡಿ, ಇಮಿಡಿಯೇಟ್ ರೆಡಿ. ನೀವು ಎಲ್ಲಿ ಫೋನ್ ಹಚ್ಚಿದ್ರೆ ಸಾಕು, ಲಾರಿ ನಿಮ್ಗೆ ಎಲ್ಲಾದ್ರೂ ಆನ್ the road ಇದ್ರೆ ನಾವು ಡೆಲಿವರಿ ಕೊಟ್ಬಿಡ್ತೀವಿ.
ಓಕೆ,
ನಾವು ಒಂದ್ ಸ್ಕೂಟಿ ಕಳಿಸಿ ಹುಡುಗನ್ ಕೊಟ್ಟು ಅವಂಗೆ ಮತ್ತೆ ಏನೇನ್ ಬೇಕು ತಾರ್ಪಲ್ ಕೊಟ್ಟು ನಾವು ಡೆಲಿವರಿ ಮಾಡಿ ಕೊಟ್ಟು ಬರ್ತೀವಿ. ಹುಬ್ಳಿ ಸರೌಂಡಿಂಗ್ 200 ಕಿಲೋಮೀಟರ್ ಎಲ್ಲೇ ಹೇಳಿದ್ರು ನಾನು ಕೊಟ್ಟು ಬರ್ತೀನಿ. ಆಲ್ ಓವರ್ ಇಂಡಿಯಾ ಕರ್ನಾಟಕ ಹೇಳಿದ್ರು ನಾನು ಟ್ರಾನ್ಸ್ಪೋರ್ಟ್ ಹಾಕೋ ವ್ಯವಸ್ಥೆ ಆದ್ರೂ ಮಾಡ್ತೀನಿ.
ಖಂಡಿತ ಮಾಡ್ತೀರಾ?
ಬಟ್ ನೀವು ಅವತ್ತೇ ಫೋನ್ ಹಚ್ಚಿದ್ರೆ ಅವತ್ತೇ ಡೆಲಿವರಿ ಕೊಡಕ್ಕೆ ನಾವು ಟ್ರೈ ಮಾಡ್ತೀವಿ.
ಖಂಡಿತ ಸರ್,
ಖಂಡಿತ ಟ್ರೈ ಮಾಡ್ತೀವಿ. ಅವತ್ತೇ ಅವ್ರದ್ದು ಪ್ರಾಬ್ಲಮ್ ನಾವು ಅರ್ಥ ಮಾಡ್ಕೊಂಡಿರ್ತೀವಿ, ಅದಕ್ಕೇನಿಲ್ಲ.
ಖಂಡಿತ ಖಂಡಿತ ಸರ್.
ಮೇನ್ ನಮ್ಗೆ ಇರೋದೇ ರೈತರು, ಆಮೇಲೆ ಗೂಡ್ಸು, ಆಮೇಲೆ ಇಂಡಸ್ಟ್ರಿಯಲ್ ಮಷೀನ್ಸ್ ಎಲ್ಲ ನಮ್ ಕವರ್ ಮಾಡಿದ್ರೇನೆ ನಮ್ಗೆ.
ಹೌದು ಹೌದು. ಓಕೆ ಸರ್, ಈಗ ನೆಕ್ಸ್ಟ್ ಯಾವ ತರ ಸರ್ ಇದು?
ಸರ್, ಇದು ಬ್ಲಾಕ್ ಕಲರ್ ಅಲ್ಲಿ ಬರ್ತದೆ. ಇದು ISI branding ಬರ್ತದೆ.
ಓಕೆ
ಇದನ್ನ ನಾವು ಕೊಡೋದು ಜಾಸ್ತಿ ರಾಶಿ ಮೇಲೆ ಮುಚ್ಚಕ್ಕೂ ಕೊಡ್ತೀವಿ, ಗೂಡ್ಸಿಗೆ ಕೊಡ್ತೀವಿ, ಮಷೀನಿಗೂ ಕೊಡ್ತೀವಿ.
ಓಕೆ,
ಜಾಸ್ತಿ ನಾವು ಕೊಡೋದು ಕೃಷಿ ಹೊಂಡಕ್ಕೆ.
ಕೃಷಿ ಹೊಂಡಕ್ಕೆ.
ಈಗ ಕೃಷಿ ಹೊಂಡ ರೈತರು ಈಗ ಮಳೆ ಆಗಿರಲ್ಲ ಜಾಸ್ತಿ, ಬೇಸಿಗೆಗಾಲಲ್ಲಿ ಮಳೆ ಆಗಿರಲ್ಲ, ಅವಾಗ ವಾಟರ್ ಸ್ಟೋರೇಜ್ ಮಾಡ್ಲಿಕ್ಕೆ ಅವ್ರಿಗೆ ಪ್ರಾಬ್ಲಮ್ ಆಗುತ್ತೆ. ಅದಕ್ಕೋಸ್ಕರ ನಾವು ಇದನ್ನ ಕೃಷಿ ಹೊಂಡಕ್ಕೆ ಅಂತ ಕೊಡ್ತಾ ಇದೀವಿ. ಇದರಲ್ಲಿ ಬರೋದು 300 ಮೈಕ್ರಾನ್, ಆಮೇಲೆ 400 ಮೈಕ್ರಾನ್, ಆಮೇಲೆ 500 ಮೈಕ್ರಾನ್ ಬರ್ತದೆ ಕೃಷಿ ಹೊಂಡಕ್ಕೆ. ಕೃಷಿ ಹೊಂಡಕ್ಕಾದ್ರೆ ನನ್ ಕಡೆ ಸೈಜ್ ಅವ್ರದ್ದು ಏನ್ ಕೃಷಿ ಹೊಂಡ ಇರ್ತದೆ ಅದೇನೆ ನಾವು ರೆಡಿ ಮಾಡಿ ಕೊಡ್ತೀವಿ, ಅದನ್ನೇ ರೆಡಿ ಮಾಡಿ ಕೊಡ್ತೀವಿ.
ಓ ಹೋ ಹೋ, ಅದೇನೋ ರೆಡಿ ಮಾಡಿ ಕೊಡ್ರಿ.
ಬೇಕಿದ್ರೆ ನಾವು ಹೋಗಿ ಸೈಜು ತಗೊಂಡು ಬರ್ತೀವಿ.
ಓಕೆ, ವಾರಂಟಿ ಯಾವ ತರ ಸರ್ ಒಳಗಡೆ ಇದ್ರೆ?
ವಾರಂಟಿ ಇದ್ರೆ ಇದು ನೀರ್ ಒಳಗಡೆ ಇದ್ರೆ 10 ವರ್ಷ ವಾರಂಟಿ ಕೊಡ್ತೀವಿ.
ಓಕೆ,
ನೀರ್ ಹೊರಗಡೆ ಇದ್ರೆ 5 ಇಯರ್ಸ್ ವಾರಂಟಿ ಇರ್ತದೆ.
5 ವರ್ಷ ಸರ್.
5 ವರ್ಷ ಕ್ವಾಲಿಟಿ ಇರ್ತದೆ ಈ ಕ್ವಾಲಿಟಿ.
ಒಂದ್ ಹನಿ ನೀರ್ನ ಒಳಗಡೆ ಬಿಡಲ್ಲ ಅಂತೀರಾ?
ಹಾ ಸರ್,
ಒಂದ್ ಹನಿ ನೀರ್ನ ಒಳಗಡೆ ಬಿಡಲ್ಲ ಅಂತೀರಾ ಅದನ್ನ
ಒಂದ್ ಹನಿನೂ ಬಿಡಲ್ಲ ಸರ್. ಈ ಕ್ವಾಲಿಟಿನಲ್ಲಿ ರೈತರು ಒಂದ್ ತೋಟ ಮಾಡಿದ್ರೆ ನಿಮ್ಗೆ 3 ಬೆಳೆಗಳನ್ನ ತೆಗಿಬೋದು.
ಅಲ್ವಾ?
3-4 ಬೆಳೆಗಳನ್ನ ತೆಗೆದ್ರು ಕೂಡ ಅವ್ರಿಗೆ ಲಾಸ್ ಆಗಲ್ಲ.
ಓಕೆ, ಜಂಬೋ ಜಂಬೋ ತರನೇ ಕೆಲಸ ಮಾಡುತ್ತೆ.
ಜಂಬೋ ತರನೇ ಕೆಲಸ ಮಾಡುತ್ತದೆ. ಅವ್ರದ್ದು ಏನು ದೊಡ್ಡ ಸೈಜ್ ಇದೆ, ಈಗ ಆಲ್ಮೋಸ್ಟ್ ಒಂದು 100 100 ಇದ್ರೆ ಒಂದೇ ಪೀಸ್ ರೆಡಿ ಮಾಡಿ ಕೊಡ್ತೀವಿ. ಈಗ 200 200 ಇದ್ರೆ ನಾವು ಹೋಗಿ ಮೆಜರ್ಮೆಂಟ್ ತಗೊಂಡ್ ಬಂದು ಅವ್ರಿಗೆ ಕೊಟೇಶನ್ ಕೊಟ್ಟು ಆಮೇಲೆ ನಾವು ಹೋಗಿ ಅಲ್ಲೇ ಸೀಲಿಂಗ್ ಮಾಡಿ ಸುಧಾ ಕೊಡ್ತೀವಿ.
ಓ, ಎರಡೆರಡು ಮೂರು ಮೂರು ಹಾಕೋ ಅವಶ್ಯಕತೆ ಇಲ್ಲ, ಒಂದೇ ಮಾಡಿ ಕೊಡ್ತೀರಿ.
ಏಳು ಒಂದೇ ಮಾಡಿ ಕೊಟ್ಬಿಡ್ತೀವಿ piece.
Oh great sir, great.
Okay, 200 200 ಇದ್ರು ಕೂಡ ಮಾಡಿ ಕೊಡ್ತೀವಿ ನಾವು.
200 200 ಮಾಡಿ ಕೊಡ್ತಾರೆ.
200 ಕೂಡ ಮಾಡಿ ಕೊಡ್ತೀವಿ. ಆಮೇಲೆ ಅವ್ರಿಗೆ ಏನಾದ್ರು ರೈತರಿಗೆ ಕೃಷಿ ಹೊಂಡ ಯಾವ ಸೈಜ್ ಸರ್, ನಂಗೆ ಇಷ್ಟು ನೀರ್ ಹಿಡಿಬೇಕು, ಇಷ್ಟು ಲೀಟರ್ ಬೇಕು, ಇಷ್ಟು ನನ್ಗೆ ತೋಟ ಇದೆ ಅಂತ ಹೇಳಿದ್ರೆ ನಾವು ಅವ್ರಿಗೆ ಗೈಡ್ಲೈನ್ಸ್ ಮಾಡ್ತೀವಿ. ಸರ್ ನೀವು ಇಷ್ಟು ಇಷ್ಟು ನೀವು ಇದು ತೆಗಿಸಿ, ತೆಗಿಸಿ, ಇಷ್ಟು ನೀರ್ ಸ್ಟೋರೇಜ್ ಮಾಡಿ, ಇಷ್ಟು ತಾರ್ಪಲ್ ನಿಮ್ಗೆ ಬರ್ತದ, ಇಷ್ಟು ತಾರ್ಪಲ್ ನೀವು ಹಾಕೊಂಡ್ರೆ ನಿಮ್ಗೆ ನೀರ್ ಸ್ಟೋರೇಜ್ ಆಗಿ ನಿಮ್ಗೆ ಕ್ಲಿಯರ್ ಆಗ್ತದ ಅಂತ ನಾವು ಹೇಳ್ತೀವಿ. ನಮ್ ಜಾಸ್ತಿ ನೋಡ್ರಿ, ಇದು 5 ಇಯರ್ಸ್ ಹಾಕಿದ್ರೆ ನಿಮ್ಗೆ 10 ಇಯರ್ಸ್ ಲೈಫ್ ಬರ್ತದೆ ಸರ್.
ಓಕೆ, ಸೂಪರ್.
ಇದು 500 ಮೈಕ್ರೋನ್ ಹಾಕಿದ್ರೆ 10, ನಾವು ವಾರಂಟಿ ಬೇರೆ 5 ಇಯರ್ಸ್ ಕೊಟ್ರೆ ಅವ್ರಿಗೆ ಲೈಫ್ 10 ಇಯರ್ಸ್ ಬರ್ತದ.
ಓ 10 ಇಯರ್ಸ್ ಬರುತ್ತೆ.
10 ಇಯರ್ಸ್ ಕ್ವಾಲಿಟಿ ಬರ್ತದ ಅವ್ರಿಗೆ.
ಓಕೆ,
ಬಿಸ್ಲಿ ಒಂದ್ಸತಿ ರೈತ ತಗೊಂಡ ಅಂದ್ರೆ ಇನ್ನು ಬಾಜು ಅವ್ರ ಫ್ರೆಂಡ್ ಅವ್ರ ಫ್ರೆಂಡ್ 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 ಹಂಗೆ ಹೇಳಿ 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 ಇಡೀ ಊರಿಗೆ ಕೊಡ್ತೀವಿ ನಾವು.
ಹೋ ಹೋ ಹೋ
ಹಂಗೇನಿಲ್ಲ, ಅವ್ರು ಏನೋ ಕೇಳಿದ್ರು ನಾನು ಇಲ್ಲ ಅನ್ನಲ್ಲ.
ಅಲ್ವಾ?
ಹೌದು, ಏನೋ ಕೇಳಿದ್ರು ಇಲ್ಲ ಅನ್ನಲ್ಲ. ಇದರಲ್ಲಿ ನೀವು ಕೃಷಿ ಹೊಂಡಕ್ಕಾದ್ರೆ 400 ಕೂಡ ಹಾಕ್ಬೋದು.
400 ಕೂಡ ಆಗ್ಬೋದು.
400 ಕೂಡ ಹಾಕ್ಬೋದು. ಇದು ನಿಮ್ಗೆ ಏನಿಲ್ಲ, ಇದು 9 to 10 years ಏನು ಪ್ರಾಬ್ಲಮ್ ಇಲ್ಲ ಸರ್. ಇದು ISI quality ಇದೆ.
ಓ super, ISI quality.
ISI.
Madam, ಈಗ ಬೇಸಿಗೆ ಕಾಲ ಬಂದಾಗ 45-50 ಡಿಗ್ರಿ ಟೆಂಪರೇಚರ್ ಇರುತ್ತೆ ಆ ಗುಲ್ಬರ್ಗ ಸೈಡ್ ಎಲ್ಲ, ಅಂತಲ್ಲೆಲ್ಲ ಯಾವ ತರ ಯೂಸ್ ಮಾಡ್ಬೋದು ಇದನ್ನ?
ಸರ್, ಅಂತಲ್ಲೂ ಕೂಡ ಇದನ್ನ ರೆಫರ್ ಮಾಡ್ತೀನಿ.
ಓಕೆ
ಈ 500 ಮೈಕ್ರಾನ್ ಅನ್ನೋದನ್ನ ನಾನು ರೆಫರ್ ಮಾಡ್ತೀನಿ.
ಓಕೆ,
ಈಗ ಕೃಷಿ ಹೊಂಡಕ್ಕೆ ಆಗ್ಲಿ ಬೇರೆ ಇತರ ಕೆಲಸಕ್ಕಾದ್ರೂ ಅಲ್ಲಿ ಹವಾಗುಣಕ್ಕೆ ಅನುಗುಣವಾಗಿ ನಾವು ತಾಡ್ಪತ್ರೆಗಳನ್ನ ಅವರಿಗೆ ನಾವು ಹೇಳ್ತೀವಿ. ಈ 500 ಮೈಕ್ರೋನ್ ಬಹಳ ಬಿಸಿಲಿದ್ರೆ ಯೂಸ್ ಮಾಡ್ರಿ, ಏನೂ ಆಗೋದಿಲ್ಲ. ಇದು ಕೃಷಿ ಹೊಂಡಕ್ಕೆ ಹಾಕಿದ್ರೆ ನೀರ್ ನಿಂತ ಜಾಗದಲ್ಲಿ 10 ವರ್ಷಗಳವರೆಗೆ ವಾರಂಟಿ ಕೊಡ್ತೀನಿ. ನೀರಿಂದ ಮೇಲೆ ಅದು ಹೊಂಡದ ಬದಿಗೆ ಬಂದಿರುತ್ತಲ್ಲ, ಅಲ್ಲಿ 5 ಅದು ಬಿಸಿಲಿಗೆ ಎಕ್ಸ್ಪೋಸ್ ಆಗಿರ್ತದೆ, ಅಲ್ಲಿ 5 ವರ್ಷಗಳವರೆಗೆ ವಾರಂಟಿ ಕೊಡ್ತೀನಿ.
ಹೌದು
ಇದು 500 ಮೈಕ್ರಾನ್ ಏನೂ ಆಗಲ್ಲ, ಏನೂ ಆಗಲ್ಲ.
ಸರ್, 5 ವರ್ಷ ಆದ್ರೂ ಏನಾಗಲೈತೆ ಮೇಡಮ್ ಬಿಸಿಲಿಗೆ? 45 ಇದೆ ಮೇಡಮ್ ನಮ್ ಕಡೆ ಬೇಸಿಗೆಯಲ್ಲಿ.
ಹೌದು, ಏನೂ ಆಗಲ್ಲ ಸರ್. ಏನ ಅದಕ್ಕಾಗಿ ತಯಾರು ಮಾಡಿದ್ದಿದ್ದನ್ನ, ಅದಕ್ಕಾಗಿ ಅದೇ ಉದ್ದೇಶಕ್ಕಾಗಿ ಅವರೆಲ್ಲರಿಗೂ ಅನುಕೂಲ ಆಗಲಿ ಅಂತಾನೆ ಅದಕ್ಕಾಗಿ ಇದನ್ನ ತಯಾರು ಮಾಡಿದ್ದು.
ಅದಕ್ಕಾಗಿ ತಯಾರು ಮಾಡಿರಿ. ಓಕೆ,
ಅದೇ ತರ ಸ್ವಲ್ಪ ಇದಕ್ಕಿಂತ 400 ಮೈಕ್ರೋನ್ ಇದು ಅದೇ ತರ ನೀರಲ್ಲಿದ್ರೆ 5 ವರ್ಷದವರೆಗೆ ವಾರಂಟಿ, ನೀರಿಂದ ಹೊರಗಡೆ ಇರುವಂತ ತಾಡ್ಪತ್ರೆಗೆ 3 ವರ್ಷದ ವಾರಂಟಿ ಕೊಡ್ತೀವಿ ನಾವು.
3 ಅಂತ ವರ್ಷ. ಓಕೆ,
ಈಗ ನಾವು ಹೇಗೆ ನಾವು ರೈತರಿಗೆ ಅವರ ಹವಾಗುಣ ಮತ್ತು ಅವರ ಆರ್ಥಿಕ ಪರಿಸ್ಥಿತಿ ಅನುಗುಣವಾಗಿ ಪ್ರಿಪೇರ್ ಮಾಡ್ತೇವೆ ನಾವು.
ಬಿಸಿಲು, ಮಳೆ, ಗಾಳಿ ಯಾವ ತರ ಇರುತ್ತೆ ಅದ್ರ ತಕ್ಕಂತೆ ಪ್ರಿಫರ್ ಮಾಡ್ತೀರಾ.
ಸರ್, ಇದು ಇನ್ನೊಂದು ಪ್ರಾಡಕ್ಟ್ ಇದೆ ನೋಡಿ ನಮ್ ಕಡೆ.
ಓಕೆ
ಇದು nylon PVC coated tarpaulin.
Okay
ಇದು ಬಂದ್ಬಿಟ್ಟು ಹಳೆ ಹಳೆ ವರ್ಷದಲ್ಲಿ ಇದನ್ನ ವ್ಯಾಕ್ಸ್ tarpalin ಇದು.
ಓಕೆ
ಇದು ಎತ್ಲಿಕ್ ಆಗಲ್ಲ, ಎತ್ತು ಭಾರ ಆಗುತ್ತೆ.
ಓಕೆ, ಅಷ್ಟು ಭಾರ ಇರುತ್ತೆ. ಓಕೆ
ಅದ್ರಗೋಸ್ಕರ ಅದ್ರ ಬದಲಾಗಿ ಇದನ್ನ ರೆಡಿ ಮಾಡಿದೀವಿ ನಾವು.
ಓಕೆ
ಇದರಲ್ಲಿ ನಿಮ್ಗೆ ನಮ್ದು ಬ್ರ್ಯಾಂಡ್ ಹೆಸರು ಸ್ಕೈಲಾನ್ ಅಂತ ಬರ್ತದ.
ಓಕೆ
ಇದು ನಮ್ದೇ ಓನ್ ಮ್ಯಾನುಫ್ಯಾಕ್ಚರಿಂಗ್ ಇರ್ತದ.
ಓಕೆ,
ಇದರಲ್ಲಿ ನಿಮ್ ಥಿಕ್ನೆಸ್ ಬಂದ್ಬಿಟ್ಟು 550 GSM, ಆಮೇಲೆ 630 GSM ಇದೆ.
ಅಷ್ಟೆಲ್ಲ ಬರುತ್ತೆ.
ನೋಡಿ ಸರ್, 630 GSM ಇದೆ. ಇದ್ರ ಕಲರ್ ಬಂದ್ಬಿಟ್ಟು ಗ್ರೇ ಅಂಡ್ ಬ್ಲೂ ಬರ್ತದ ನಿಮ್ಗೆ.
ಓಕೆ, ಎಲ್ಲಿ ಬಳಸ್ಬೋದು ಸರ್ ಇದನ್ನ?
ಇದನ್ನ ಜಾಸ್ತಿ ಸದ ಲಾರಿಯಲ್ಲಿ ಫುಡ್ ಐಟಮ್ ಇರ್ತದೆ, ಅದನ್ನ ಕವರ್ ಮಾಡಿಗೋಸ್ಕರ ಇದನ್ನ ಯೂಸ್ ಮಾಡ್ತಾರೆ.
ಲಾರಿಯಲ್ಲಿ ಹೋಗ್ತಿರ್ತಾರೆ, ಒಂದ್ ಹನಿನೂ ನೀರ್ ಸೋರ್ಬಾರ್ದು.
ಒಂದ್ ಹನಿನೂ ಬರಲ್ಲ. ಈಗ ಸಿಮೆಂಟ್ ಇರ್ತದ, ಸಿಮೆಂಟ್ ನಿಮ್ಗೆ ಕಾಸ್ಟ್ಲಿ ಐಟಮ್ ಇದೆ, ನಿಮ್ಗೂ ಗೊತ್ತಿದೆ.
ಹೌದು, ಒಂದ್ ಹನಿ ನೀರ್ ಬಿದ್ರೆ ಮತ್ತೆ ಇದಾಗಲ್ಲ
ಅದು ಕಾಸ್ಟ್ಲಿ. ಒಂದ್ ಹನಿನೂ ನೀರ್ ನಿಮ್ಗೆ ಬಿಡಲ್ಲ. ಇದು 100% ವಾಟರ್ ಪ್ರೂಫ್ ಇರ್ತದ.
ಅಲ್ವಾ? ಓಕೆ ಓಕೆ ಸರ್, ಈಗ ಮೀನುಗಳು, ಮೀನು ಸಾಕಾಣಿಕೆ ಎಲ್ಲ ಮಾಡ್ತಾರೆ, ಅಂತವ್ರಿಗೆ ಏನಾದ್ರು ಉಪಯೋಗ ಆಗುತ್ತಾ?
ಇದು 100% ವಾಟರ್ ಪ್ರೂಫ್ ಇರ್ತದ. ಸರ್, ಇದು ಕೂಡ ಫುಡ್ ಗ್ರೇಡ್ ಮಟೀರಿಯಲ್.
ಓಕೆ,
ಇದು ಕೂಡ ಫುಡ್ ಗ್ರೇಡ್ ಮಟೀರಿಯಲ್. ಮೀನು ಸಾಕಾಣಿಕೆಗೆ ಒಳ್ಳೆ ರೀತಿಯಿಂದ ರೆಡಿ ಮಾಡಿದೀವಿ ಮಟೀರಿಯಲ್ ಇದು.
ಓಹೋ,
ಮೀನು ಸಾಕಾಣಿಕೆಗೆ ಏನು ಅವ್ರಿಗೆ ತೊಂದರೆ ಆಗಲ್ಲ.
ಸರ್, ಇನ್ನೊಂದು ಇದು fire retardant tarpaulin.
Okay,
Fire retardant ಏನು ಬೆಂಕಿ ಹಾಳಾಗ, ಬೆಂಕಿ ಏನು ಇದ್ರ ಮೇಲೆ ಪರಿಣಾಮ ಬೀರೋದಿಲ್ಲ, ಇದು ಫೈರ್ ರಿಟಾರ್ಡೆಂಟ್ tarpaulin.
ಏನು ಬೀರಲ್ಲ. ಓ ಓ, ಸೂಪರ್ ಸೂಪರ್.
ಸಿಮೆಂಟ್ ಫ್ಯಾಕ್ಟರಿಗಳಿಗೆಲ್ಲ ಕೊಡ್ತೀವಿ.
ಸಿಮೆಂಟ್ ಫ್ಯಾಕ್ಟ್ರಿಗೆಲ್ಲ ತುಂಬಾ ಹೋಗ್ತಾ ಇರುತ್ತೆ.
ಒಂದ್ಸತಿ ಅವ್ರು ಸಿಮೆಂಟ್ ಫ್ಯಾಕ್ಟರಿ ಅವರು ಸಕ್ರಿ ಲೋಡ್ ಮಟೀರಿಯಲ್ ಏನಾದ್ರು ಸಾಗಾಣಿಕೆ ತಗೊಂಡ್ರೆ ಅವ್ರಿಗೆ 10 ಇಯರ್ಸ್ ಬಾಡಿಗೆ ಬರ್ತದೆ ಸರ್.
10 ವರ್ಷ
10 ವರ್ಷಕ್ಕೆ ಬಿಸಿಲಿಗೆ, ಮಳೆಗೆ, ಕೋಲ್ಡ್ ಏನು ಕೂಡ ಪ್ರಾಬ್ಲಮ್ ಆಗಲ್ಲ.
ಏನು ಕೂಡ ಪ್ರಾಬ್ಲಮ್ ಆಗಲ್ಲ.
3 ಕ್ಲೈಮೇಟ್ ಅಲ್ಲಿ ಒಪ್ಕೊಳ್ಳುತ್ತೆ.
3 ಕ್ರಮ
ಹೌದು, ಏನು ಪ್ರಾಬ್ಲಮ್ ಆಗಲ್ಲ. ಆಮೇಲೆ ಎತ್ಲಿಕ್ಕೆ ಭಾರ ಆಗಲ್ಲ.
ಅಲ್ವಾ?
ಒಂದ್ ಇಬ್ರು ಜನ ಇದ್ರೇನು 30-40 ಮಟನು ಎತ್ಬೋದು, ಏನೂ ಆಗಲ್ಲ.
ಎತ್ತಬಹುದು.
ಇದರಲ್ಲಿ ಸೈಜು ಏನ್ ಬೇಕಾದ್ರೂ ನಾನು ಮಾಡ್ಕೊಡ್ತೀನಿ.
ಏನ್ ಬೇಕಾದ್ರೆ ಸೈಜ್ ಮಾಡಿ.
ನನ್ ಕಡೆ ಸ್ಟ್ಯಾಂಡರ್ಡ್ ಸೈಜ್ ಇರೋದು 18 24, 18 30, 24 30, 30 40. ಅಂದ್ರೆ 18 24, 24 30, 30 40 ಮಟ ರೆಡಿ ಇರ್ತದ.
ಓಕೆ
ಅದಕ್ಕಿಂತ ಅವ್ರಿಗೆ ದೊಡ್ಡ ಸೈಜ್ ಬೇಕಾಗಿತ್ತಂದ್ರೆ ನಾನು ರೆಡಿ ಮಾಡಿ ಕೊಡ್ತೀನಿ. ಒಂದು 2-3 ಡೇಸ್ ಅಲ್ಲಿ ನಾನು ಅವ್ರಿಗೆ ಕೊಡ್ತೀನಿ. ಆಮೇಲೆ ಆಲ್ ಓವರ್ ಕರ್ನಾಟಕ, ಗೋವಾ ಇರ್ಬೋದು, ನಾನು ಎಲ್ಲಿ ಬೇಕಿದ್ರೆ ಒಂದು ಫೋನ್ ಮಾಡಿದ್ರೆ ನಾನು ಗೈಡ್ಲೈನ್ಸ್ ಕೊಟ್ಟು ಅವ್ರಿಗೆ ಡೆಲಿವರಿ ಮಾಡಿ ಕೊಡ್ತೀನಿ.
ಓಕೆ ಓಕೆ ಸರ್, ಇದು ISO certified ಬಗ್ಗೆ ತಿಳಿಸ್ಕೊಡಿ.
ಸರ್, ಇದು ISO certified.
Okay
ಇದು ಬ್ಲೂ ಬಾಂಡ್ ಅಂತ, blue bond tarpal, HDP tarpal sir.
okay okay
ಇದು ISO certified blue bond ಅಂತ ಎಲ್ಲ ಕಡೆನೂ ಪ್ರಿಂಟೆಡ್ ಬರುತ್ತೆ.
okay, blue bond.
ಇದು ಸೈಜ್ ಎಲ್ಲ ರೀತಿ ಸೈಜ್ ಸಿಗುತ್ತೆ ಸರ್. 30 40, 40 60, 60 80, ಸಣ್ಣ ಸೈಜು ಸಿಗುತ್ತೆ, ದೊಡ್ಡ ಸೈಜು ಸಿಗುತ್ತೆ ಸರ್.
Okay, ದೊಡ್ಡ ಸೈಜ್ ಸಿಗುತ್ತೆ. ಓಕೆ,
ಇದು ಮೇನ್ ಆಗಿ ಲಾರಿ ಟ್ರಾನ್ಸ್ಪೋರ್ಟ್ ದವ್ರಿಗೂ ನಡೀತದೆ.
ಎಲ್ಲದಕ್ಕೂ ಬರುತ್ತೆ ರೈತರಿಗೆ.
ಮತ್ತೆ ರೈತರಿಗೆ ಮೇನ್ ಆಗಿ ರೈತರಿಗೆ ಇದು.
ಓಕೆ, ಎಲ್ಲಾ ಟೈಪ್
ಟಾರ್ಪಲ್ ದಪ್ಪ ಬರುತ್ತೆ ಸರ್ ಇದು, ಮತ್ತು ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟ ಸರ್.
ದಪ್ಪ ಬರುತ್ತೆ, ಕಡಿಮೆ ಬೆಲೆಯಲ್ಲಿ ಉತ್ತಮ ಗುಣಮಟ್ಟ. ಏನ್ ಹರಿಯಲ್ಲ ಮುರಿಯಲ್ಲ, ಏನು ಆಗಲ್ಲ, ನೀರು ಸೋರಲ್ಲ, ಒಂದನೇನು ಬಿಸಿಲಿಗೆ ಮಳೆಗೆ ಏನು ಆಗಲ್ಲ, ಬೆಳೆಗೆ ಎದಕ್ ಬೇಕಾದ್ರೂ ಯೂಸ್ ಮಾಡ್ಕೋಬಹುದು.
ಹರಿಯೆಲ್ಲ ಏನೂ ಆಗಲ್ಲ, ನೀರು ಸೋರಲ್ಲ ಸರ್ ಇದು, ಎಕ್ದಮ್ ಹೆವಿ ಕ್ವಾಲಿಟಿ ಇದೆ, ಏನಾಗಲ್ಲ ಏನಾಗಲ್ಲ. ಎದಕ್ ಬೇಕಾದ್ರೂ ಯೂಸ್ ಮಾಡ್ಬೋದು ಸರ್ ಅವರು.
ಓಕೆ,
ಮತ್ತೆ ಇದರಲ್ಲಿ ತಳ್ಳನ್ ಸ್ವಲ್ಪ ತೆಳುವು ಕ್ವಾಲಿಟಿ ಬೇಕಂದ್ರೂ ಕೊಡ್ತೇವೆ ಸರ್.
ಯಾವ ತರ ರೈತರು ಬೇಕಂದ್ರೆ ಆ ತರ ಕೊಡ್ತಾರೆ ಅವ್ರಿಗೆ.
ಅಂದ್ರೆ ರೈತರು ನಮ್ಮ ಹತ್ರ ಬರ್ತಾರಲ್ಲ, ಅವರಿಗೆ ಫಸ್ಟ್ ನಾವು ಕೇಳ್ತೇವೆ ಸರ್ ನಿಮಗೆ ತಾರ್ಪಲ್ ಎದಕ್ ಬೇಕಂತ ಕೇಳಿ ಅವ್ರಿಗೆ ಯಾವ್ದ್ ಲೈಕ್ ಆಗುತ್ತಲ್ಲ ಅದು ಕಡಿಮೆ ಬೆಲೆಯಲ್ಲಿ ಕೊಡ್ತೇವೆ ಸರ್ ಅವ್ರಿಗೆ.
ಹೌದು. ಓಕೆ, ಹಾ, ಓಕೆ, ಅವ್ರಿಗೆ ಯಾವ ತರ ರಿಕ್ವೈರ್ಡ್ ಇದೆ ಆ ತರ ಕೊಡ್ತಾರೆ.
ಅಂದ್ರೆ ಕೆಲವೊಬ್ರು ರೈತರಿಗೆ ಟೆಂಪ್ರವರಿ ಸಿಮೆಂಟ್ ಮುಚ್ಚಲಿಕ್ಕೆ ಬೇಕಾಗಿರುತ್ತೆ, ಅವ್ರಿಗೆ ಇದು ಸಾದಾ ಕ್ವಾಲಿಟಿ ಅಂದ್ರೆ ತೆಳ್ಳನ್ ಕೊಡ್ತೇವೆ ಸರ್ ಅವ್ರಿಗೆ.
ಹೌದು, ಕ್ವಾಲಿಟಿ ಅಂತಂದ್ರೆ ಚೆನ್ನಾಗಿದೆ, ತೊಂದ್ರೆ ಇಲ್ಲ. ಅವ್ರು ಹೆಂಗ್ ದುಡ್ಡು ಕೊಟ್ಟಿರ್ತಾರೆ ಅದ್ರ ತಕ್ಕಂತೆ ಇರುತ್ತೆ.
ಆ ರೀತಿಯಿಂದ ಇರುತ್ತೆ. ಮತ್ತೆ ಇದು 150 110 GSM sir ಇದು.
ಓಕೆ, ಸೂಪರ್. 110 GSM.
Next ಇದು ಬಿಟ್ರೆ 140 GSM ಬರುತ್ತೆ ಸರ್.
ಓ, ಇದು 140 ಬರುತ್ತೆ. ಓಕೆ,
140 150 GSM ಬರುತ್ತೆ ಸರ್.
ಯಾವ ತರ ಬೇಕಂತಾರೆ ಆ ತರ ಕೊಡ್ತಾರೆ ಅವ್ರಿಗೆ.
ಆ ತರ ಕೊಡ್ತೇವೆ.
ಕಡಿ.
ಮತ್ತೆ ಇದು ಸಿಂಗಲ್ ಕಲರ್ ಬರುತ್ತೆ, ಡಬಲ್ ಕಲರ್ ಬರುತ್ತೆ ಸರ್.
ಓ ಹೋ ಹೋ, ಕಟ್ಟೋಕೆ ಮಾಡಕ್ಕೆ ಎಲ್ಲಾ ಟೈಪ್ ಕೊಟ್ಟಿದ್ದಾರೆ ಇಲ್ಲೆಲ್ಲ ಅಲ್ವಾ?
ಇದು ರಾಶಿ ಮಾಡ್ಲಿಕ್ಕೆಲ್ಲಾನು ಒಳ್ಳೆ ಕ್ವಾಲಿಟಿ ಸರ್ ಇದು.
ಅಲ್ವಾ ರೈತರಿಗೆ. ಓ ಹೋ.